ಕನ್ನಡಿಗರ ಬೆಂಗಳೂರು ತಂಡ RCB royal ಆಗಿ ಕಪ್ ಗೆದ್ದು ಹೊಸ ಇತಿಹಾಸ ನಿರ್ಮಾಣ ಮಾಡಿದೆ. ಹೀಗಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಹವಾ ಜಗತ್ತಿನಾದ್ಯಂತ ಜೋರಾಗಿದೆ. RCB ಅಭಿಮಾನಿಗಳು 3 ದಿನಗಳಿಂದ ನಿದ್ದೆಯನ್ನೇ ಮಾಡದೆ ಸೆಲೆಬ್ರೇಷನ್ ಮಾಡುತ್ತಿದ್ದಾರೆ. ವಿರಾಟ್ ಕೊಹ್ಲಿ ಹುಡುಗರು ಸೇರಿ RCB ತಂಡ ಕಪ್ ಗೆಲ್ಲುವಂತೆ ಮಾಡಿರುವುದಕ್ಕೆ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಹೀಗಿದ್ದಾಗಲೇ 1 ಲಕ್ಷ ಕೋಟಿ ರೂಪಾಯಿಯ ಸಾಮ್ರಾಜ್ಯ ಕಟ್ಟಿದ್ದ ಮದ್ಯದ ದೊರೆ ಎಂದು ಅನಿಸಿಕೊಂಡಿರುವಂತಹ ವಿಜಯ್ ಮಲ್ಯರವರು ಬೆಂಗಳೂರಿಗೆ ವಾಪಸ್ಸಾಗಲಿದ್ದಾರೆಂಬ ಸುದ್ದಿಯು ಹರಿದಾಡುತ್ತಿವೆ. ಹೌದು, ನಮ್ಮ ಬೆಂಗಳೂರು ತಂಡ RCB cup ಗೆದ್ದ ನಂತರ ಚೆನ್ನೈ ಮತ್ತು ಮುಂಬೈ ಸೇರಿ ಎಲ್ಲ ತಂಡಗಳ ದಾಖಲೆಗಳನ್ನು ಉಡೀಸ್ ಮಾಡಲಾಗಿದೆ. RCB ಹೆಮ್ಮೆಯಿಂದ ಕಪ್ ಗೆದ್ದು ಇದೀಗ ಹೊಸ ಇತಿಹಾಸವನ್ನೇ ನಿರ್ಮಾಣ ಮಾಡಿದ್ದು, ಸತತ 18 ವರ್ಷಗಳ ಶ್ರಮ ಫಲ ನೀಡಿದೆ. ಇಂತಹ ಸಮಯದಲ್ಲೇ ಕೋಟಿ ಕೋಟಿ RCB ಅಭಿಮಾನಿಗಳು ಸಂಭ್ರಮದ ಅಲೆಯ ಒಳಗೆ ತೇಲಾಡುತ್ತಿದ್ದಾರೆ. ಆದರೆ ದುರದೃಷ್ಟ ಎನ್ನುವಂತೆ ಇಂತಹ ಸಮಯದಲ್ಲೇ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ 11 ಜನ RCB ಅಭಿಮಾನಿಗಳು ಜೀವವನ್ನು ಬಿಟ್ಟಿದ್ದಾರೆ. ಹೀಗಿದ್ದಾಗಲೇ 1 ಲಕ್ಷ ಕೋಟಿ ರೂಪಾಯಿ ಸಾಮ್ರಾಜ್ಯವನ್ನು ಕಟ್ಟಿದಂತಹ ಮದ್ಯದ ದೊರೆ ವಿಜಯ್ ಮಲ್ಯ ಬೆಂಗಳೂರಿಗೆ ವಾಪಸ್ಸಾಗಲಿದ್ದಾರೆ ಎಂದು ಕೆಲವು ಮೂಲಗಳಿಂದ ತಿಳಿದು ಬರುತ್ತಿವೆ. ಹೌದು, ಮದ್ಯದ ದೊರೆ ವಿಜಯ್ ಮಲ್ಯ ಎಂದು ಹೆಸರು ಕೇಳಿದರೆ ಸಾಕು, ಬರೀ ಸಾಲದ ಮಾತೆಯನ್ನೇ ಆಡುತ್ತಾರೆ ಇಲ್ಲಿನ ಜನ. ಆದರೆ RCB ತಂಡದ ಅಭಿಮಾನಿಗಳು ಮಾತ್ರ ವಿಜಯ್ ಮಲ್ಯ ಅವರನ್ನು ದೇವರ ರೀತಿ ನೋಡುತ್ತಾರೆ. ಹಾಗೆ ಬೆಂಗಳೂರು ತಂಡ RCB ಪಾಲಿನ ಭಗವಂತ ಅಂತ ಕರೆಯುತ್ತಾರೆ. ಅದರಲ್ಲೂ 2025ರ IPL cup ಗೆದ್ದು ಹೊಸ ಇತಿಹಾಸ ಬರೆದಿರುವ ನಮ್ಮ RCBಯ ಬೆಂಗಳೂರು ತಂಡ ಹೀಗಿದ್ದಾಗಲೇ 1000 ಕೋಟಿ ರೂಪಾಯಿಯ ಸಾಮ್ರಾಜ್ಯರಾದಂತಹ ಸಾವಿರಾರು ಕೋಟಿಯ ಒಡೆಯ ವಿಜಯ್ ಮಲ್ಯರವರು ಬೆಂಗಳೂರಿಗೆ ಬರಲು ಮನಸ್ಸು ಮಾಡಿರುವುದು ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರುತ್ತೆ ನೋಡಬೇಕಿದೆ. ಹೌದು, 9,000 ಕೋಟಿ ರೂಪಾಯಿ ಸಾಲ ಮಾಡಿದ್ದ ವಿಜಯ್ ಮಲ್ಯ ಅನ್ನೋ ಆರೋಪವನ್ನು ಮದ್ಯದ ದೊರೆ ಹೊತ್ತಿದ್ದರು. ಅಂದರೆ ವಿಜಯ್ ಮಲ್ಯ ಹೆಸರು ಕೇಳಿದರೆ ಸಾಕು, ಎಷ್ಟು ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ ಅನ್ನುವ ಮಾತಿದೆ. ವಿಜಯ್ ಮಲ್ಯ ಸಾಲವನ್ನು ತೀರಿಸಿದ್ರ ಅನ್ನೋ ಪ್ರಶ್ನೆಗೆ ಜನ ಕೇಳುತ್ತಾರೆ. ಆದರೆ ಅದೇ ವಿಜಯ್ ಮಲ್ಯ ಕನ್ನಡಿಗರ ರಾಜಧಾನಿ ಬೆಂಗಳೂರಿನ ಹೆಸರಲ್ಲಿ IPL ತಂಡ ಕಟ್ಟಿದ್ದರು ಅನ್ನೋದೇ ಕ್ರಿಕೆಟ್ ಅಭಿಮಾನಿಗಳಿಗೆ ಮಾತ್ರ ಗೊತ್ತು. ಬೆಂಗಳೂರು ತಂಡ RCB ಮಾಲೀಕರು ಆಗಿದ್ದಂತಹ ವಿಜಯ್ ಮಲ್ಯ ಸಾಲ ಮಾಡಿ ದೇಶ ಬಿಟ್ಟಿದ್ರು ಎಂಬ ಆರೋಪ ಈಗಲೂ ಕೂಡ ಇದೆ. ಇಂತಹ ಸಮಯದಲ್ಲೇ ಅವರು ಬೆಂಗಳೂರಿಗೆ ಆಗಮಿಸಲಿರುವಂತಹ ಸುದ್ದಿಗಳು ಕೇಳಿಬರುತ್ತಿದ್ದು, ಆದರೆ ರಿಯಲ್ ಆಗಿ ವಿಜಯ್ ಮಲ್ಯ ಅವರ ದೊಡ್ಡ ದೊಡ್ಡ ಫೋಟೋಗಳನ್ನು ಬೆಂಗಳೂರಿನಲ್ಲಿ RCB ಅಭಿಮಾನಿಗಳು ಮೆರವಣಿಗೆಯನ್ನು ಮಾಡಿದ್ದಾರೆ. ಈ ಮೂಲಕ RCB cup ಗೆದ್ದ ಸಮಯದಲ್ಲೇ ವಿಜಯ್ ಮಲ್ಯ ಅವರ ನೆನಪು ಮಾಡಿಕೊಂಡಿದ್ದಾರೆ. ನಮ್ಮ ಬೆಂಗಳೂರು ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಲವಾರು ದೊಡ್ಡ ಮೊತ್ತದಂತಹ ಅಭಿಮಾನಿಗಳ ಬಳಗವನ್ನು ಹೊಂದಿದೆ. ಈ ರಾಜ್ಯ ಮಾತ್ರವಲ್ಲದೆ ಬೇರೆ ರಾಜ್ಯ, ವಿದೇಶದಲ್ಲೂ ಅಭಿಮಾನಿಗಳನ್ನು ಹೊಂದಿದೆ.